ಹೇಳಲೇನ ಕೂಗಿ.
ಏನ್ರ ಬೈಬೇಡಣ ಯೂಟ್ಯೂಬ್ ಲೈವ್. ಮಹೇಶನ ಏನ್ರ ಬೈಬೇಡ ಯೂಟ್ಯೂಬ್ ಲೈವ್.
ಇದು ಚಾಲನ ಐತಿ, ಇದು ಚಾಲನ ಐತಿ.
ಐತೆ.
ಮತ್ತು ನೀವು ಬೇಬ ಇದು ಕೆಲಸ ಆಗ್ತದೆ ಒಳಗೆ.
ಯಾರು ಇನ್ನ ಬಂದಿ ಇನ್ನ ಬಂದಿಲ್ಲ ಯಾರು.
ಏ, ಅದು ಇರ್ತೈತಿ ಲೈವ್.
ರೆಕಾರ್ಡಿಂಗ್ ಇರ್ತದೆ, ಡಿಲೀಟ್ ಮಾಡ್ತಾನ ಅಧ್ಯಕ್ಷ ಬಿಡ್ಲಿ.
ಹಂಗ.
ಇದ್ದೂರಾನ ಮುತ್ತಿನ ಬೋರಂಗಿ ಹೆಸರ ಹೇಳಲೇನ ಕೂಗಿ. ಇದ್ದೂರಾನ ಮುತ್ತಿನ ನವಿಲ ನಾಚಬೇಕ ನಿನ್ನ ನಡಿಗಿಗೆ, ನವಿಲ ನಾಚಬೇಕ ನಿನ್ನ ನಡಿಗಿಗೆ, ಸಿಗುವಲ್ಲಿ ಒಟ್ಟ ನನ್ನ ಕೈಗೆ. ಇದ್ದೂರಾನ ಮುತ್ತಿನ ಬೋರಂಗಿ ಹೆಸರ ಹೇಳಲೇನ ಕೂಗಿ. ಇದ್ದೂರಾನ ಮುದ್ದಿನ ಬೋರಂಗಿ ಹೆಸರ ಹೇಳಲೇನ ಕೂಗಿ.
ರಮೇಶ್ ರಮೇಶನ ಬಂದವ್ರ live.
ಹಾಂ ರೀ.
R R H official ರಮೇಶನ.
ರಮೇಶ್, ಹುಳಿ ಹುಣ್ಣಿಮೆ ಐತಿ ಅಂದ್ರು ಬಿಡುವಲ್ಲ ನಮ್ಮನ. ಅದ್ಯಾವತ್ತಿನ ಹಿಡಿದ ಬಂದ ಅಂತ ಬಿದ್ದಾನ.
ಮನಿ ಮುಂದ ಹೋಗಾಗ ಸಿಗನಲ್ಲ ಕೊಟ್ಟಿ, ನಂಬರ ಬರದ ಒಗದನ ಚೀಟಿ. ಫೋನ ಹತ್ತಿ ಅಂತ ಮನಿ ಮುಂದ ಹೋಗಾಗ ಸಿಗನಲ್ಲ ಕೊಟ್ಟಿ, ನಂಬರ ಬರದ ಒಗದನ ಚೀಟಿ. ಫೋನ ಹತ್ತಿ ಅಂತ ನಾ ತಿಳ್ದ, ನಂಬರ ಬರದ ಒಗದನ ಚೀಟಿ. ಫೋನ ಹಸ್ತಿ ಅಂತ ತಿಂದಿಲ್ಲ ರೊಟ್ಟಿ, ಫೋನ ಹಸ್ತಿ ಅಂತ ತಿಂದಿಲ್ಲ ರೊಟ್ಟಿ. ಏನಪ್ಪ ಏನಪ್ಪ ಫೋನ ಹಸ್ತಿ ಅಂತ ತಿಂದಿಲ್ಲ ರೊಟ್ಟಿ, ಫೋನ ಹಸ್ತಿ ಅಂತ ತಿಂದಿಲ್ಲ ರೊಟ್ಟಿ. ನಿನ ಚಿಂತ್ಯಾಗ ನಿನ್ನ ಚಿಂತ್ಯಾಗ ಸೊರಿ ನಿನ ಚಿಂತ್ಯಾಗ ಸ್ವರ್ಗಿ ಆಗೇನಿ ಸುಂಟಿ. ಇದ್ದುರಾನ ಮುದ್ದಿನ ಬೋರಂಗಿ ಹೆಸರ ಹೇಳಲೇನ ಕೂಗಿ. ಇದ್ದುರಾನ ಮುದ್ದಿನ ಬೋರಂಗಿ ಹೆಸರ ಹೇಳಲೇನ ಕೂಗಿ. ಚಿಂತ್ಯಾಗ ಸ್ವರ್ಗಿ ಆಗೇನ ಶುಂಠಿಯ, ಚಿಂತ್ಯಾಗ ಸ್ವರ್ಗಿ ಆಗೇನ ಶುಂಠಿಯ. ಇದ್ದುರಾನ ಆಟ ನಿನ ಚಿಂತ್ಯಾಗ ಸ್ವರ್ಗಿ ಆಗೇನ ಶುಂಠಿಯ.
ಓಕೆ.
ಇದ್ದುರಾನ ಮುತ್ತಿನ ಬೋರಂಗಿ ಹೆಸರ ಹೇಳಲೇನ ಕೂಗಿ. ಇದ್ದೂರಾನ ಮುದ್ದಿನ ಬೋರಂಗಿ ಹೆಸರ ಹೇಳಲೇನ ಕೂಗಿ. ನೆಕ್ಸ್ಟ್ ನೆಕ್ಸ್ಟ್ ಉಟ್ಕೊಂಡ ಬಂದಿ ನೀ ಕೆಂಪ ಚೂಡಿ, ನಾ ಹುಚ್ಚ ಆಗೇನಿ ನಿನ್ನ ರೂಪ ನೋಡಿ. ತೊಟ್ಕೊಂಡ ಬಂದಿ ನೀ ಕೆಂಪ ಚೂಡಿ, ನಾ ಹುಚ್ಚ ಆಗೇನಿ ನಿನ್ನ ರೂಪ ನೋಡಿ. ಸೀತಾರಾಮನಂಗ ನನ್ನ ನಿನ್ನ ಜೋಡಿ, ಸೀತಾರಾಮನಂಗ ನನ್ನ ನಿನ್ನ ಜೋಡಿ, ಜಕ್ಕೊಂಡ ಹೊಂಟನ ಬಡತನದ ಬಂಡಿಯ. ಇದ್ದೂರಾನ ಮುದ್ದಿನ ಬೋರಂಗಿ ಹೆಸರ ಹೇಳಲೇನ ಕೂಗಿ. ಇದ್ದೂರಾನ ಮುದ್ದಿನ ಬೋರಂಗಿ ಹೆಸರ ಹೇಳಲೇನ ಕೂಗಿ. ಎರಡ್ದಾವ ಚರಣ
ಇನ್ನೊಂದೈತಿ.
ದೇವ್ರ ಬಂದತ್ಲೆ. ತೊಟಗೊಂಡ ಬಂದಿ ನೀ ಕೆಂಪ ಚೂಡಿ, ನಾ ಹುಚ್ಚ ಆಗೇನಿ ನಿನ್ನ ರೂಪ ನೋಡಿ. ಸೀತಾರಾಮನಂಗ ನನ್ನ ನಿನ್ನ ಜೋಡಿ, ಸೀತಾರಾಮನಂಗ ನನ್ನ ನಿನ್ನ ಜೋಡಿ, ಜಕ್ಕೊಂಡ ಹೊಂಟನ ಬಡತನದ ಬಂಡಿಯ. ಇದ್ದೂರಾನ ಮುದ್ದಿನ ಬೋರಂಗಿ ಹೆಸರ ಹೇಳಲೇನ ಕೂಗಿ. ಇದ್ದೂರಾನ ಮುದ್ದಿನ ಬೋರಂಗಿ ಹೆಸರ ಹೇಳಲೇನ ಕೂಗಿ. ಹೇಳಿದ್ದ ನನಗ ಜೀವದ ಗೆಳೆಯ, ನೀ ಅದಿಯ ಅಂತ ಬಣ್ಣದ ಗಿಳಿಯ. ಹೇಳಿದ್ದ ನನಗ ಜೀವದ ಗೆಳೆಯ, ನೀ ಅದಿಯ ಅಂತ ಬಣ್ಣದ ಗಿಳಿಯ. ನಿನ ಪೋನ ಬರದಿರಕ ಬರತಾವ ಉರಿಯ, ನಿನ ಪೋನ ಬರದಿರಕ ಬರತಾವ ಉರಿಯ, ನೀ ಅದಿಯ ಹುಡುಗಿ ಜವಾರಿ ತಳಿಯ. ಇದ್ದೂರಾನ ಮುದ್ದಿನ ಬೋರಂಗಿ ಹೆಸರ ಹೇಳಲೇನ ಕೂಗಿ. ಇದ್ದೂರಾನ ಮುದ್ದಿನ ಬೋರಂಗಿ ಹೆಸರ ಹೇಳಲೇನ ಕೂಗಿ. ಕಾಡಿಗೆ ಹಚಗೊಂಡಿ ನಿನ್ನ ಕಣ್ಣಿಗೆ, ಹಗಲೆಲ್ಲ ಬರತಿ ನನ್ನ ಎದುರಿಗೆ. ಕಾಡಿಗೆ ಹಚಗೊಂಡಿ ನಿನ್ನ ಕಣ್ಣಿಗೆ, ಹಗಲೆಲ್ಲ ಬರತಿ ನನ್ನ ಎದುರಿಗೆ, ನವಿಲ ನಾಚಬೇಕ ನಿನ್ನ ನಡಿಗಿಗೆ, ನವಿಲ ನಾಚಬೇಕ ನಿನ್ನ ನಡಿಗಿಗೆ, ಸಿಗವಲ್ಲಿ ಒಟ್ಟ ನನ್ನ ಕೈಗೆ. ಇದ್ದೂರಾನ ಮುದ್ದಿನ ಬೋರಂಗಿ ಹೆಸರ ಹೇಳಲೇನ ಕೂಗಿ, ಇದ್ದೂರಾನ ಮುದ್ದಿನ ಬೋರಂಗಿ ಹೆಸರ ಹೇಳಲೇನ ಕೂಗಿ.
ಓಕೆ, thank you, ಧನ್ಯವಾದಗಳು ಮಹೇಶ್ ಹೂಗಾರ್ ಅವರಿಗೆ. ಓಕೆ, ಇದು ಗೀತೆನ ಮತ್ತೊಮ್ಮೆ ಕೇಳಿಕೊಂಡು ಬರೋಣ. Okay, let's play.
ಹೇಳಿದ್ದ ನನಗ ಜೀವದ ಗೆಳೆಯ, ನೀ ಅದಿಯ ಅಂತ ಬಣ್ಣದ ಗಿಳಿಯ. ಹೇಳಿದ್ದ ನನಗ ಜೀವದ ಗೆಳೆಯ, ನೀ ಅದಿಯ ಅಂತ ಬಣ್ಣದ ಗಿಳಿಯ. ನಿನ್ನ ಫೋನ ಬರದಿರ್ಕ ಬರತಾವ ಉರಿಯ, ನಿನ್ನ ಫೋನ ಬರದಿರ್ಕ ಬರತಾವ ಉರಿಯ, ನೀ ಅದಿಯ ಹುಡುಗಿ ಜವಾರಿ ತಳಿಯ.
ಹದಿನೇಳು ಮಂದಿ ಯಾರ ಹದಿನೇಳು ಹದಿನೇಳು ಮಂದಿ.
ಇದ್ದೂರ ನಮ್ಮ ಬರದಿರ್ಕ ಬರತಾವ ಉರಿಯ, ನೀ ಅದಿಯ ಹುಡುಗಿ ಜವಾರಿ ತಳಿಯ. ಇದ್ದೂರಾನ ಮುದ್ದಿನ ಬೋರಂಗಿ ಹೆಸರ ಹೇಳಲೇನ ಕೂಗಿ, ಇದ್ದೂರಾನ ಮುದ್ದಿನ ಬೋರಂಗಿ ಹೆಸರ ಹೇಳಲೇನ ಕೂಗಿ. ಕಾಡಿಗೆ ಹಚ್ಕೊಂಡಿ ನಿನ್ನ ಕಣ್ಣಿಗೆ, ಹಗಲೆಲ್ಲ ಬರತಿ ನನ್ನ ಎದುರಿಗೆ. ಕಾಡಿಗೆ ಹಚ್ಕೊಂಡಿ ನಿನ್ನ ಕಣ್ಣಿಗೆ, ಹಗಲೆಲ್ಲ ಬರತಿ ನನ್ನ ಎದುರಿಗೆ. ನವಿಲ ನಾಚಬೇಕ ನಿನ್ನ ನಡಿಗಿಗೆ, ಹೆಸರ ಹೇಳಲೇನ ಕೂಗಿ.
ಏನೋ
ಕಾಡಿಗೆ ಹಚ್ಕೊಂಡಿ ನಿನ್ನ ಕಣ್ಣಿಗೆ, ಹಗಲೆಲ್ಲ ಬರತಿ ನನ್ನ ಎದುರಿಗೆ. ಕಾಡಿಗೆ ಹಚ್ಕೊಂಡಿ ನಿನ್ನ ಕಣ್ಣಿಗೆ, ಹಗಲೆಲ್ಲ ಬರತಿ ನನ್ನ ಎದುರಿಗೆ. ನವಿಲ ನಾಚಬೇಕ ನಿನ್ನ ನಡಿಗಿಗೆ, ನವಿಲ ನಾಚಬೇಕ ನಿನ್ನ ನಡಿಗಿಗೆ, ಸಿಗುವಲ್ಲಿ ಒಟ್ಟ ನನ್ನ ಕೈಗೆ. ಇದ್ದೂರಾನ ಮುದ್ದಿನ ಬೋರಂಗಿ ಹೆಸರ ಹೇಳಲೇನ ಕೂಗಿ, ಇದ್ದೂರಾನ ಮುದ್ದಿನ ಬೋರಂಗಿ ಹೆಸರ ಹೇಳಲೇನ ಕೂಗಿ. ಧ್ವನಿ ಮುದ್ರಣ ಗಾನ ಕೋಗಿಲೆ ರೆಕಾರ್ಡಿಂಗ್ ಸ್ಟುಡಿಯೋ ದಬದಾಬಟ್ಟಿ ಕ್ರಾಸ್ ಅಂತ ಹಾಕಿಬಿಡು.
ಹಲೋ, ಹಾಂ ಹಲೋ, ಎರಡೂವರೆ ನೂರ ಬನ್ನಟ್ಟಿ. ಹಾಂ, ನೀ ಎಲ್ಲಿ? ಹಾಂ ಹಾಂ, ಬಾಲ ಸ್ಟುಡಿಯೋಕ. ಹಾಂ, ಯಾಕ?
ಮನಿ
ಹಾಂ, ಮಹೇಶ್ ಸಾವಳಗಿ.
ಮನಿ ಮುಂದ ಹೋಗಾಗ ಸಿಗ್ನಲ್ಲ ಕೊಟ್ಟಿ, ನಂಬರ ಬರದ ಒಗದನ ಚೀಟಿ.
ಒಗಿತಿಪ್ಪ ಒಗಿತಿ ಗ್ರೂಪ್ನ್ಯಾಗದಿ.
ಮನಿ ಮುಂದ ಹೋಗಾಗ ಸಿಗ್ನಲ್ಲ ಕೊಟ್ಟಿ, ನಂಬರ ಬರದ ಒಗದನ ಚೀಟಿ. ಫೋನ ಹಸ್ತಿ ಅಂತ ತಿಂದಿಲ್ಲ ರೊಟ್ಟಿ, ಫೋನ ಹಸ್ತಿ ಅಂತ, ಫೋನ ಹಸ್ತಿ ಅಂತ ತಿಂದಿಲ್ಲ ರೊಟ್ಟಿ, ಫೋನ ಹಸ್ತಿ ಅಂತ ತಿಂದಿಲ್ಲ ರೊಟ್ಟಿ. ನಿನ ಚಿಂತ್ಯಾಗ ಸೊರ್ಗಿಯಾಗೇನ ಶುಂಠಿಯ. ಇದ್ದುರಾನ ಮುದ್ದಿನ ಬೋರಂಗಿ ಹೆಸರ ಹೇಳಲೇನ ಕೂಗಿ. ಇದ್ದುರಾನ ಮುದ್ದಿನ ಬೋರಂಗಿ, ಇದ್ದುರಾನ ಮುದ್ದಿನ ಬೋರಂಗಿ ಹೆಸರ ಹೇಳಲೇನ ಕೂಗಿ. ಇದ್ದುರಾನ ಮುದ್ದಿನ ಬೋರಂಗಿ ಹೆಸರ ಹೇಳಲೇನ ಕೂಗಿ. ಇದ್ದುರಾನ ಮುದ್ದಿನ ಬೋರಂಗಿ ಹೆಸರ ಹೇಳಲೇನ ಕೂಗಿ. ಇದ್ದುರಾನ ಮುದ್ದಿನ ಬೋರ.